ಮಾಧ್ಯಮ ಮಿತ್ರರಲ್ಲಿ
Welcome sir. And Ravi ಭಾಳ ಅದ್ಭುತವಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು ಅವರು. ನಾನು ತುಂಬ ಆಲ್ಮೋಸ್ಟ್ ಫಾರ್ಟಿ ಫೈವ್ ಇಯರ್ಸ್ ಇಂದ ಫ್ರೆಂಡ್ ನನಗೆ. ಭಾಳ ಒಂದು ಒಂದು ಆತ್ಮೀಯತೆ ಇದೆ. ನನ್ನ ಪಿಕ್ಚರ್ ಡೈರೆಕ್ಟರ್ ಮಾಡಿದ್ದಾರೆ ಅವ್ರು. ಒಳ್ಳೆ ಗೋಸ್ಕರ ಬಂದಿದ್ದಾರೆ. ನಾನು ಇದನ್ನ ಭಾಳ ತುಂಬ ಖುಷಿ ಆಯಿತು ಬಿಲ್ಡಿಂಗ್ ನೋಡ್ಬಿಟ್ಟು. ಭಾಳ ಅದ್ಭುತವಾಗಿದೆ, ಪಾಸಿಟಿವ್ ಆಗಿದೆ. ಆ, ಇದು.
ಅವರು ಭೀಮ್ ಸಮುದ್ರ ನಮ್ಮ ತಾಯಿದು ಆ, ಊರು. ಬಟ್ ನಾನು ಒಂದು ವಿಷಯ ಹೇಳಬೇಕು, ಇಂಡಸ್ಟ್ರಿಲಿ ಒಂದೇ ಒಂದು ಇಂಡಸ್ಟ್ರಿ, ಒಂದೇ ಒಂದು ಗ್ರೂಪ್, ಗುಂಪು ಬಹಳ ಕಷ್ಟ. What we have grown together and the whole story, and I got Jaggesh, I got everybody, everyone is here, Sara Govindanna is here, but I have to just say this is a hard work.
Sir, ಬಹುಶಃ ಚಿತ್ರರಂಗದಲ್ಲಿ ಸಾಲದ ರೂಪದಲ್ಲಿ ಒಂದು ಕೋಟಿ ರೂಪಾಯಿ ಅಮೌಂಟ್ನ ನಮಗೆ ಸ- ಈ ಕಟ್ಟಡ ಕಟ್ಟಡ ನಿಂತು ಹೋಗಿತ್ತು. ನಿಂತ ಸಮಯದಲ್ಲಿ ಸಾರಾ ಗೋವಿಂದ ನಮ್ಮ ಅಧ್ಯಕ್ಷರು ಕೇಳ್ಕೊಂಡಷ್ಟೇ ಕೇಳಿ.
ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಕಟ್ಟಡ ಸಮಿತಿ ಅಧ್ಯಕ್ಷರು ಹಾಗೂ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಸಾರಾ ಗೋವಿಂದು ಅವರನ್ನ ಶ್ರೀ ಸಾರಾ ಗೋವಿಂದು ಅವರನ್ನ ಇದೀಗ ಮಾನ್ಯ ಮುಖ್ಯಮಂತ್ರಿಗಳು ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ.
ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ನಿರ್ಮಾಪಕರಾಗಿರುವ ಎಸ್ ವಿ ಬಾಬು ಅವರು. ಎಸ್ ವಿ ಬಾಬು ಅವರು ಕೂಡ ಈ ಗೌರವ ಅವರು ಎಸ್ ವಿ ಬಾಬು ಅವರು ಪ್ರೀತಿಯ ಧನ್ಯವಾದಗಳು ಸರ್ ತಮಗೆ ಈ ಸಮಯದಲ್ಲಿ. ಚಪ್ಪಾಳೆಯೊಂದಿಗೆ ಎಸ್ ವಿ ಬಾಬು ಅವರಿಗೆ ಧನ್ಯವಾದಗಳನ್ನ ದಯವಿಟ್ಟು ಸಮರ್ಪಿಸಬೇಕು. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ಪ್ರದರ್ಶಕರಾಗಿರುವಂತಹ ಸನ್ಮಾನ್ಯ ಶ್ರೀ ಕೆ ಒಳಾಂಗಣ ವಿನ್ಯಾಸವನ್ನ ಮಾಡಿದಂತಹ, ಕಟ್ಟಡದ ಒಳಾಂಗಣ ವಿನ್ಯಾಸವನ್ನ ಮಾಡಿದಂತಹ ಶ್ರೀ ರೋಹಿತ್ ಶೆಟ್ಟಿ ಅವರನ್ನ ಇದೀಗ ಗೌರವಿಸಲಾಗ್ತಾ ಇದೆ.
ನಾನು.
ಈ ದಿನದ ನೆನಪಿಗಾಗಿ ತೊಂಬತ್ತು ವರ್ಷಗಳ ಕನ್ನಡ ಚಲನಚಿತ್ರ ನಿರ್ಮಾಪಕರ ಇತಿಹಾಸದ ಸಮಗ್ರ ಮಾಹಿತಿಯುಳ್ಳಂತಹ ಸ್ಮರಣ ಸಂಚಿಕೆ ಅನಾವರಣ ಆಗ್ತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ. ಕೆ ಎಂ ವೀರೇಶ್ ಅವರ ಮುಂದಾಳತ್ವದಲ್ಲಿ ಪುಸ್ತಕ ರೂಪದಲ್ಲಿ ಇದನ್ನ ಸದ್ಯದಲ್ಲಿಯೇ ಹೊರತರಲಾಗ್ತಾ ಇದ್ದಾರೆ. ಅದರ ಮುಖಪುಟವನ್ನ ಈ ಕಾರ್ಯಕ್ರಮದ ನೆನಪಿನಾರ್ಥಕವಾಗಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಇತಿಹಾಸದ ಸಮಗ್ರ ಮಾಹಿತಿಯುಳ್ಳಂತಹ ಸ್ಮರಣ ಸಂಚಿಕೆ ಇದೀಗ ಅನಾವರಣ ಬೇಕು ಅಂತ ಹೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೆ ಎಂ ವೀರೇಶ್ ಅವರನ್ನ ಸನ್ಮಾನಿಸಬೇಕು ದಯವಿಟ್ಟು. ಸ್ಮರಣ ಸಂಚಿಕೆಯ ನೇತೃತ್ವವನ್ನು ವಹಿಸಿರುವಂತಹ ಕೆ ಎಂ ವೀರೇಶ್ ಅವರನ್ನ ಇದೀಗ ಗೌರವಿಸಲಾಗ್ತಾ ಇದೆ.